ಅಲ್ಲ, ಏನಂಗ ಅಲ್ಲಿ ಕುತ್ಕೊಂಡು ಏನು ಮಾಡ್ತಾ ಇದೀಯ? ಬೊಕ್ಕೊಂಡು ತಟ ತಟ್ನಿ ಕೀಳುಕಾಳೆ. ಏ, ನೀನೇ ಸರಿ ಅಲ್ಲ ಕತೆ. ಅಲ್ಲ, ನೀನೇ ಸರಿ ಅದು ಹೆಂಗ್ಸಲ್ಲ ಮಾಡು. ಅಜ್ಜಿ, ಆಯ್ತೆಲ್ಲ ಬಿಸಿಲುಗೆ ತಲೆಲ್ಲ ನೋಯ್ತದೆ. ಓಹೋ, ಏನು ಬಿಸಿಲು ಉರಿತಾ ಕುಂತಿದ್ದದ? ಆಗೆಲ್ಲ ನಾವು ಕಷ್ಟಪಟ್ಟಿರತ್ತೆ ಕಣವ. ಇವತ್ತು ನೀವು ಕುತ್ಕೊಂಡು ದಿಮಾಕ್ ಕಡ್ಕೊಂಡು ತಿನ್ನಕತ್ತಿರೋದು. ದಿಮಾಕ್ ಅಡಿಯ ದಿಮಾಕ ಇಲ್ದೋದನ್ನು ಮನೇಲಿ ಉತ್ಪತ್ತಿ ಮಾಡಿಯಾ, ಮನೇಲಿ ನೆಮ್ಮದಿ ಹಾಳು ಮಾಡಿಯಾ? ಆ ಓ, ಇನ್ಯಾವತ್ತು ನೀನೇ ಮಾಡಬೇಕು. ಅಜ್ಜಿ, ಯಾರ ಸುದ್ದಿಗೂ ಐಕಿಲ್ಲ, ನಾನು ಬಿಟ್ಬಿಡಜ್ಜಿ, ತಪ್ಪಾಯ್ತು. ಬಿಡ್ತಾರೆ ಬಿಡ್ತಾರೆ ನಿನ್ನ. ಯಾಕೆ ಬಿಟ್ಟಾರು? ನಿಮ್ಮ ಮನೆ ನಿಮ್ಮ ಹೊಲ್ದ ಬಂಗ ನೀವು ಮಾಡ್ತಾನೆ, ಇನ್ಯಾರು ಮಾಡಾರು? ನಾವು ನಮ್ಗೆ ಆತದ. ಮಾಡು ಮಾಡು, ತಟ ತಟ್ನೆ ಇಬ್ಬರನ್ನೇ ಕಿತ್ಬಿಟ್ಟು ನಡಿ. ಇನ್ನೂ ಕೊಟ್ಟಿಗೆ ಕಸ ಹಾಕಿಲ್ಲ. ಅಜ್ಜಿ, ನಿಮ್ದು ಅಮ್ಮಯ್ಯ ಅಂತೀನಿ ಅಜ್ಜಿ, ಅತ್ತೆ ಆಗ್ತೀನಿ ಅಂದ್ರು ನೀವೇ ಬೇಡ ಅಂತೀರಲ್ಲ ಯಾಕೆ? ಹಾ, ನೀನೇ ಹೇಳಿ ಕೇಳಿ ಅಂತವ ನಿನ್ ಕಲಿ ಎಳ್ಸ್ಕೋಬೇಕಲ್ಲ ಅದಕ್ಕೆ. ತಿಂದಿ ತಿಂದಿ ಕೊಬ್ಬು ಜಾಸ್ತಿ ಆಗ್ಬಿಟ್ಟು ಕುಣಿತೀರಿ. ಹೊಸಿ ಕರಗ್ಲಿ ಸುಮ್ಕಿರು. ಏನೋ ಬೇಡ ಬಿಡು, ನಾವು ಕಷ್ಟಪಟ್ಟಾಗ ನಮ್ಮನೆ ಮಕ್ಕಳು ಕಷ್ಟಪಡೋದು ಬೇಡ ಅಂತ ನಾವು ಅನ್ಕೊಂಡ್ರೆ ಯಾವ ಥರ ಕೊಡಾಡಿ, ಯಾವ ಥರ ಕೊಡ್ವ? ನಾನು ಕೊಟ್ಟು ನಡಿಕೇಳಿ ನಾವು ಥರ ಕೊಡು, ಆಡೋರ್ ಕೊಟ್ಟಾಡು. ತಪ್ಪಾಯ್ತು ಬಿಡಜ್ಜಿ. ಹೂವ ತಂದು ಕೊಡಕ್ಕೆ ಹೋಗಿದ್ ನಾನು ಖಂಡಿತ. ನೀನು ಅದು ಹೆಂಗ್ ಬೊಗಳ್ದೆ ನೀನು? ಅಜ್ಜಿ, ನನಗೆ ಏನು ಗೊತ್ತಜ್ಜಿ? ನಿನ್ಗೆ ಏನು ಗೊತ್ತಿಲ್ಲ ಬಿಡವ, ನಿನಗೆ ಏನು ಗೊತ್ತಿಲ್ಲ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ, ಹಂಗಾಯ್ತು ಕತೆ. ನಿನ್ನ ಆಟಕ್ಕೆ ಬೆಂಕಿ ಕಂದರು ನಿನ್ನ ಆಟ್ಕೊಳ ನನ್ನ ಹತ್ರ ಆಡ್ಬಿಡ ನೀನು. ಮಾಡು ಬಂಗ್ವ. ಓಹೋ, ಸುಮ್ಮನೆ ಆಗ್ಬಿಡ್ತಾಳೆ ಅನ್ಕೊಂಬಿಟ್ಟೇನೋ. ಆಡಿಸ್ಬೋದು ಹೆಂಗ್ ಬೇಕಾರೆ ಅಂತವ. ಪಟೇಲಪ್ಪ ತಗೋಗಿ ನ್ಯಾಯ ಕೊಟ್ಟಿ, ನ್ಯಾಯಕ್ಕೆ ನ್ಯಾಯ ಕೊಟ್ಟಷ್ಟು ಸುಲಭ ಅಲ್ಲ ಕಣವ ಹೊಲ್ದಲ್ಲಿ ಕೆಲಸ ಮಾಡೋದು. ಮಾಡು ಮಾಡು, ಏನೋ ಓಲಿ. ಅಯ್ಯೋ ಬಿಡು, ನಮ್ಮ ಮಕ್ಳುಗಳು ಚೆನ್ನಾಗಿರ್ಲಿ ಅಂತ ನಾವು ಆಸೆ ಮಾಡೋದು. ನೀವು ದಿಮಾಕ್ ತೋರೋದು ದಿಮಾಕ. ಕಿಳ್ಳೆ ಬರ್ಬರ್ನೆ ತಟ ತಟನೆ ಕಿತ್ತರು ಸರಿ ಆಯ್ತು, ಇಳ್ಸಾಕ್ಬಿಡ್ತೀನಿ ಮರುವದಿಯ. ಓಹೋ, ಏನವ ಇವತ್ತು? ಬಾ ಸಾವಿತ್ರಕ್ಕ ಬಾ, ನೋಡಕ್ಕ ನೋಡು, ಮೈಯ ಬೊಗ್ಸೋಳ್ರು ಕನಕ. ಇವತ್ತಿನ ಕಾಲದಲ್ಲಿ ನಾವೆಲ್ಲ ಹೊಸಿ ಕೆಲಸ ಮಾಡ್ತಿದ್ವ, ನಮ್ಮಂಗಾಗಿ ಸತ್ತೋಗ್ಬಿಡೋರು. ಅಯ್ಯೋ, ಆವತ್ತಿನ ಕೆಲಸವೇ ಇವ್ರ ಕೈಲಿ ಆದದಕ್ಕ ಹೇಳ್ತೀಯಲ್ಲ, ಮಾಡಾರ ಇವರು ಕೆಲಸವ ನಡ್ದದ ಇವ್ರ ಕೈಲಿ. ಅಯ್ಯೋ, ಬಾವಿಲಿ ನೀರು ಸೇದಬೇಕು, ಆಮೇಲೆ ಅಕ್ಕಿ ಕುಟ್ಟಬೇಕು, ರಾಗಿ ಬೀಸಬೇಕು, ಬಂದಿಟ್ಟು ಮಾಡಬೇಕು. ನಮ್ಮ ಅತ್ತೆ ಮಾವನ ಕೈಲಿ ಹೊಡೆದಾಡ್ಕೊಂಡು, ಅಯ್ಯೋ ದೇವರೇ ಭಗವಂತ, ಆ ಕಷ್ಟ ಭಗವಂತನ ಪ್ರೀತಿಯಾಗಿತ್ತು. ಸುಮ್ಕಿರು, ಇವತ್ತುವರ್ಗ ಅವೆಲ್ಲ ನಡ್ದದ ಆದದ ಇವ್ರ ಕೈಲಿ ಆದದಕ್ಕ. ಅಯ್ಯ, ಅದೇನು ಅಂತಿದ್ರಂತೆ, ಆಯ್ತದ ಇವ್ರ ಕೈಲಿ ಕೆಲಸನವೇ. ಮಾಡಿದ್ರು ದಬ್ಬಿದ್ರು ಇವರು ಕೆಲಸವ, ದಬ್ಬಿದ್ರು ಕಣವ ಇವರು. ಹಾಕಿಲ್ಲ ಹಾಕಿಲ್ಲ ಬಿಡು, ಇವತ್ತುಲವ್ರ ಕೈಲಿ ಹಾಕಿಲ್ಲ. ನಾನು ಹೇಳೋದು ಕನಕ ಆಯ್ಕಿಲ್ಲ ತಾನೆ. ಹೆಂಗಿರ್ಬೇಕು ಇವಳು, ಹೆಂಗಕ್ಕ ಇರ್ಬೇಕು ಇವಳು? ಇವಳು ಹೇಗೆ ತೆಗ್ ಬೆಂಕಿ ಕಂದರು. ಆ ಏನು ಇವಳು ಅವತಾರಗಳು, ಮನೆ ಒಳಗೆ ನಿಮ್ದೇ ಇರಕ್ ಬಿಡ್ತಿಲ್ಲ ಕಣೋ ಸಾವಿತ್ರಕ್ಕ. ಮನೆ ಒಳಗೆ ನಿಮ್ದಿನ ಕಾಲೋಲ ಕಲ್ಲೋಲ ಮಾಡ್ತಾವಳೆ. ಈಗ ನಮ್ಗೆ ಗೊತ್ತಿಲ್ವಾ ಮೀನಾಕ್ಷಿ ಕರ್ಕೊಬಂದು ಯಾಕೆ ಇಸ್ಕೊಂಡಿದ್ದವು ಅವೇನ್ಗೆ ಅವೇನ್ಗೆ ಏನೋ ಟ್ರೈನಿಂಗ್ ಅಂತೆ, ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾವ್ರೆ. ನಾ ನಾಳೆ ದಿವಸಕ್ಕೆ ಮಾಡಿದ್ರು ಟ್ರೈನಿಂಗ್ ಹಾಕ ನಾ ಮೂರಿಂದ ನಾಲ್ಕು ಲಕ್ಷ ಖರ್ಚಾದದಂತೆ. ಇವತ್ತು ಮಾಡಿದ್ರೆ ಪುಕ್ಸಟೆ ಅಂತೆ. ಪುಕ್ಸಟೆ ಅಲ್ವಾ ಬಿಡು, ಇವಳಿಂದ ಯಾಕೆ ಇದು ಮಾಡ್ಕೋಬೇಕು ಅಂದ್ಬಿಟ್ಟು ಬೆಣ್ಣ ಕರ್ಕೊಬಂದು ಮನೇಲಿ ಇಸ್ಕೊಂಡ್ರೆ ಇವಳಿಗೇನಕ್ಕ, ಇವಳಿಗೇನು ಹೇಳು? ಹೂವು ನಾನು ಹಿತ್ಲಲ್ಲಿ ಹುಟ್ಟಿದ್ವ ಹೂವು ಏನು ಎಲ್ಲ ಗಿಡ ಎಲ್ಲ ಬತ್ತ ಕುಂತಿದ್ದೋ. ನಾನು ಗಿಡ ಪಾತಿ ಮಾಡಿ ನೀರು ಹಾಕಿದ್ಮೇಲೆ ಸುಮಾರಾಗಿ ಹೂ ಬಿಡ್ತಿದ್ವ, ಸಿಕ್ತು ಒಂದೊಂದು ಮಾರಷ್ಟು. ಇವಳಿಗೊಂದು ಮೊಳ ಕೊಟ್ಬಿಟ್ಟು ಅವಳಿಗೊಂದು ಮೊಳ ಕೊಟ್ಟೆ. ಕಡ್ತಾ ಕುಂತಿದ್ನ, ದೂರ ದೂರ ನನ್ನೇ ನೋಡ್ತಿದ್ಲು. ಒಟ್ಟು ಉರಿತು ನನಗೆ. ಅದಕ್ಕೆ ಕೊಟ್ಟೆ ಕನಕ ನಾನು. ಕೊಟ್ಟರೆ ಇವಳು ಗೋವಿಂದ ತಂದು ಕೊಟ್ಟವನೇ ಅನ್ಕೊಂಡು ಜಗಳಕ್ಕೆ ಬಿದ್ದುಬಿಡೋದಕ್ಕ. ಇವಳು ಸರಿ ಇವಳು ಮಾಡಿರೋ ಕೆಲಸ ಕೋಪ ತಕ್ಕಿಲ್ವೇ? ಆ ಒಯ್ದಂತಕ್ಕೆ ಅಂಗಡಿ ತಕ ಹೋಗೋಳೆ, ಅಂಗಡಿ ತಕ್ಕೆ ಅಂಗಡಿ ತಕ ಹೋಗಿದ್ಲು ಸರಿ ಕಂತ ಹಾಕು. ಹ್ಞೂ, ಅಂಗಡಿ ತಕ ಹೋಗಿ ಆ ಒಯ್ದಂತಾವು ನೀನು ಹೂ ಕೊಟ್ಟಿದ್ದೆ ಅವಳಿಗೆ ಹಂಗೆ ಹಿಂಗೆ ಅಂತ ಜಗಳಕ್ಕೆ ಬಿದ್ದವಳೆ. ಅವನು ಅಲ್ಲ ಅಂಗಡಿ ತಕ ಜನಗಳು ನೋಡ್ತಾರೆ ಅಂತ ನಾಚಿ ನೀರಾಗೋದ ಕನಕ.
ಅಷ್ಟೊತ್ತಿಗೆ ನಾನು ಹೋದೆ. ಹೋದ್ಮೇಲೆ ಇಳಿಸ್ತೆ ಮುರುವದಿ, ಆಮೇಲೆ ಸುಮ್ಮನೆ ಆಯ್ತಾಳಲ್ಲ. ಇವೆಲ್ಲ ಚಂದ್ವಾ? ಅದಕ್ಕೆ ಕುಣ್ಸ್ಕೊಂಡು ಯಾಕೆ ಈಗ ಹೊಲ್ದ ಕೆಲಸ ಮಾಡ್ಲಿ ಬಿಡಕ್ಕೆ ಸಣ್ಣವ್ರಕ್ಕೆ ಅವರು. ಏ ಮಗ ಮೆಜಾರಿಟಿಗೆ ಬಂದವನೇ, ಇನ್ನೇನು ಇನ್ನೇನು ಇನ್ನು ಮನೆಯೊಳಗೆ ಕುತ್ಕೋಬೇಕು ಅಂತ ದೊಡ್ಡದಾದ ಹೆಣ್ಣವ್ರಂಗೆ ಇವರು ಸುನವು ಪೌಡ್ರು ಮೆತ್ಕೊಂಡು ಒಳ ಕುತ್ಕೊಳ್ಳಿ ಅಂತ ಬಿಟ್ಬಿಟ್ಟು ನಾವು ಧೂಳಲ್ಲ ದಡದ ಬೇಡ ಬಿಡು, ಧೂಳು ಇಕ್ಕಳ್ಳಿ ಅವ್ರ ವಸಿಯ ಅದಕ್ಕೆ ಕರ್ಕ ಬಂದಿವ್ನಿ. ಅಲ್ಲಕನ್ಲತ ನಿಂಗೆ ಗೊತ್ತಾಯ್ತು ನಿಂಗೆ ಯಾಕೆ ಬೇಕು ಎಲ್ಲ ನಿನಗೆ ತಟ್ಕುಲ್ ತಟ್ವಟ. ಅಯ್ಯೋ ಸಾವಿತ್ರಮ್ಮ, ನನಗೆ ಗೊತ್ತಾಗ್ಲಿಲ್ಲ. ಅಯ್ಯೋ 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 ಅಯ್ಯೋ, ಗೊತ್ತೇ ಆಗ್ಲಿಲ್ಲ. ಏನಾರು ಗೊತ್ತಾ ಇವಳಿಗೆ? ಅದೇನೋ ಬಾಯಿಗೆ ಬೆಳ್ಳಿಕ್ಕಿದ್ರೆ ಕಚ್ಚಕ್ ಬರಕಿಲ್ಲ ಇವಳಿಗೆ, ಎಳೆ ಮುಗ ಅಲ್ವಾ, ಗೊತ್ತಾಗಕ್ಕಿಲ್ಲ. ಕಲ್ತಿರೋ ದುರ್ಬುದ್ಧಿ ಅಂತದು, ದುರ್ಬುದ್ಧಿ. ಥೂ, ನಾಚಿಕೆ ಬೇಕು ನಾಚಿಕೆ, ಮಾನಕ್ಕಿಷ್ಟು ಬೆಂಕಿ ಕಂದರು. ಮಾನ ಮುರ್ವದಿ ಏನಾರು ಇದ್ದಿದ್ರೆ ಇವಳು ಹಿಂಗಾಡ್ತಿತ್ತಿಲ್ಲ, ಇಲ್ದೋದ್ಕೆ ಹಿಂಗೆ ಆಡೋದು ಹಿಂಗೆ. ಏನು ಮಾಡಿ ಯಾಕ ನಾನು ಏ ಸೈಸಿ ಸೈಸಿ ಸಾಕಾಗಿವ್ನಿ ಯಾಕ. ಕೆಲಸ ಸರಿಯಾದ ಕೆಲಸಗಳು ಮಾಡೇ ಬಿಡ್ತೀನಿ ಕನಕ ನಾನು. ನೋಡಿ ನೋಡಿ ನನಗೂ ಸಾಕಾಗೋಗದೆ. ಅದಕ್ಕೆ ಹೇಳ್ತೇವ್ನಿ ಇವಳು ಹಿಂಗೆ ಆಡ್ಲಿ ಕನಕ, ನಾನು ಏನು ಅಂತ ತೋರಿಸ್ತೀನಿ. ಓಸಿ ಕಿತಾಪತಿ ಅಲ್ಲ ಕನಕ ಇವಳು, ಭಾಳ ಕಿತಾಪತಿ ಇವಳು. ಪಟೇಲ ಪತ್ತಕ್ಕೆ ಹೋಗಿ ನ್ಯಾಯ ಕೊಟ್ಟಳು ನೋಡು, ಅಲ್ಲಿಂದ ಓಡ್ ಬರ್ಬೇಕಾಗಿತ್ತ ನಾನು ದುಸು ದುಸುನೇ. ಅವನು ನಿಮ್ಮವ್ವ ಬೆಲೆನೇ ಕೊಡಕ್ಕಿವಲ್ಲ ಹಂಗೆ ಹಿಂಗೆ ಅಂತ ಏನು ನನ್ನ ಮಗನ ಕೂಡ ಜಗಳಕ್ಕೆ ಬಿದ್ದಿದ್ದಾಳ ಬಿದ್ದಿದ್ದಾನಂತೆ ಪಟೇಲಪ್ಪ. ಅವ್ರಿಗೆಲ್ಲ ಸದ್ರ ಸಿಕ್ಕಿದೆ ಕೇಳು. ನಮ್ಮನೆ ಬಿಗಿಯಾಗಿದ್ದರೆ, ನಮ್ಮನೆಯವರು ಕರೆಕ್ಟಾಗಿದ್ದಿದ್ರೆ ಅವ್ರ್ಯಾಕೆ ಬಂದು ನನಗೊಂದು ಮಾತಂತಿದ್ದವನು ಪಟೇಲಪ್ಪ? ಇವಳೋಗಿ ನ್ಯಾಯ ಕೊಡ್ತಿರತ್ತಾನೆ. ಅಷ್ಟೆಲ್ಲ ಆದ್ಮೇಲೆ ನಾನು ಸುಮ್ಮನಿದ್ಮೇಲೆ ಇವಳು ಸುಮ್ಮನಿರ್ಬೇಕು, ಒಬ್ರು ತಿರ್ಗಾ ಒಯ್ದನ್ ಕೂಡ ಜಗಳಕ್ಕೆ ಬೀಳ್ಬೇಕು, ಅಂಗಡಿ ತವೆಲ್ಲ ನೋಡಂಗೆ ಮಾಡ್ಬೇಕಾ ಇವಳು? ಹೇಳ್ ಸಾವಿತ್ರಕ್ಕ ನೀನೇ ತಪ್ಪಾಗಿರ್ಬೇಕಾ, ನೀನು ತಪ್ಪು ಕನಕನು. ಅಯ್ಯೋ ಬಾ ನಿಗಕ್ಕ, ಅದ್ರಲ್ಲೆಲ್ಲ ಏನು ತಪ್ಪಿದದು ಪಪ್ಪ? ಅಯ್ಯೋ ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ಅದ್ರಲ್ಲೆಲ್ಲ ಏನಕ್ಕ ತಪ್ಪು, ಏನು ತಪ್ಪು? ನೀನು ಏನು ಮಾಡಿದ್ರು ಸರಿಯಾಗಿ ಮಾಡ್ತೀವಿ ಸುಮ್ಕಿರು. ಅಲ್ಲ ನಿನ್ಗೆ ಗೊತ್ತಿಲ್ವಾ ಏನು ಮಾಡಬೇಕು ಮುಟ್ಬೇಕು ಅಂದ್ಬಿಟ್ಟು ಇವಳ ಕಲೆ ಹೇಳ್ಸ್ಕೋಬೇಕಾ? ಕುತ್ಕೊಳ್ಳಿ ಸುಮ್ಕಿರು, ಕೆಲಸ ಕೆಲಸ ಯಾಕೆ ಮಾಡ್ತಾಳೆ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಕಲೀಲಿ ಕೆಲಸ, ಕೆಲಸ ಕಲ್ತಷ್ಟು ಒಳ್ಳೇದೇ. ಈಗ ನಾವಿರೋ ಗಂಟೆ ನಾವು ಹೆಂಗೋ ಒದ್ದಾಡ್ತೀವಿ ಹೊಲದಲ್ಲಿ, ಆಮೇಲೆ ಒದ್ದಾಡೋರು ಬೇಡವಾ? ಕಲೀಲಿ ಸುಮ್ಕಿರು. ಅಯ್ಯೋ ಇವ ಅಮ್ಮನ ಎಲ್ಲಾರೇ ಬೇಡ ಕಳ್ಸು ಮನೆಗೆ ಅಂತ ಅಂತಾಳೆ ಅಂದ್ರೆ ಇವಳು ಹಾಕೊಡ್ತಾ ಕುಂತವಳೆ. ಅಷ್ಟೊತ್ತಿನ ನೋಡ್ತೇವೆ ನೀವು ಒದ್ದಾಡ್ತಾವಳೆ ಕನಕ ಮಣ್ಣೊಳಗೆ ಅಷ್ಟು ಅಗಲ್ದಲೇ. ಲೇ ಹೋಗತ್ತ ಕಿಳೋಗು ಒಲೆ ತಗಿ. ಹ್ಞೂ ಸರಿ ಅಜ್ಜಿ ಆಯ್ತು. ಏನಕ್ಕ ಏನು ನಿಮ್ಮ ಮನೆ ತಂದೆ ಕೂಗಾಡ್ತಿದ್ರಲ್ಲ ಯಾಕೆ? ಏ ನಮ್ಮ ಚಿನ್ನು ನೋಟಿಸ್ ಕಳ್ಸಿದ್ಲು ಗಂಗೆಗೆ, ಅದಕ್ಕೆ ಗಲಾಟೆಗೆ ಬಂದಿದ್ಲು ಅವಳು. ಏನು ನೋಟಿಸ್ ಅಕ್ಕ? ಐವತ್ತು ಲಕ್ಷ ದುಡ್ಡು ಬಂದಿಲ್ವಾ? ಅದ್ರಲ್ಲಿ ನನಗೂ ಅಧಿಕಾರ ಅದೇ, ನನಗೂ ಬೇಕು ಅಂದ್ಬಿಟ್ಟು ಕಳ್ಸೋಳೆ ಕನಕ. ನೀನು ಕೊಟ್ಟು ಮುಚ್ಕೊಂಡೇನು. ಓಹೋ ಹೋ ಪರವಾಗಿಲ್ವಲ್ಲ ಕಳ್ಸಿದಾಳ. ಏನಂದ್ಲಿ ಇವಳು? ಜಾಗ್ಳಕ್ಕೆ ಬಂದಿದ್ಲಂತೆ ಕಂಬ್ಲಿ ಕೊಟ್ಟೆ, ನಾನು ಇದ್ದಿದ್ದಿಲ್ಲ. ನಾನು ಆಮೇಲೆ ಕೊನೆಯಲ್ಲಿ ಬಂದೆ, ಆಮೇಲೆ ಹೇಳಿದ್ಲು ಏನು ಬಾಯಿ ಬಂದಾಗ ಅಂತ ಮುಂಡರು ಇಂಥ ಮುಂಡರು ಎಲ್ಲ ಸೇರ್ಕೊಂಡು ಕೆಲಸ ಮಾಡಿದ್ರು ಅನ್ಕೊಂಡು ಏನು ಬಾಯಿಗೆ ಹೆಂಗೆ ಬತ್ತು ಹಾಗೆ ಬೊಗಳ್ತಿದ್ಲಂತೆ. ಅದಕ್ಕೆ ಹೆಂಗಾರ ಬೊಗಳ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಬೊಗಳ್ಕೊಂಡ್ರೆ ಬೊಗಳ್ಕೊತಾಳ, ಅದಕ್ಕೆ ತಲೆ ಕೆಡ್ಸ್ಕೋಬೇಕು. ಅವ್ಳು ಬೊಗಳದೆ ಯಾವಾಗಲೂ ಇದ್ದಿದ್ದೆ ತಾನೇ, ಏನೋ ಅಪ್ರೂಪದಂಗೆ ಮಾತಾಡ್ತಿದ್ಲ ಅವಳು, ಹೆಂಗಾರ ಮಾತಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಜಾಸ್ತಿ ತಲೆ ಹಾಕ್ನಿಲ್ಲಕ ಸುಮ್ಮನೆ ಆದೆ ನಾನು. ಅವಳೇ ಇಳಿಸುದ್ಲಂತೆ ಕಾಮ್ಲಿ ಚೆಂದಾಗಿ. ಅಂತ ಮುಂಡೆ ಇಂತೆ ಮುಂಡೆ ಕತೆ ಮುಂಡೆ ಲೋಪರ್ ಮುಂಡೆ ನೀನು ನನ್ನ ಗಂಡೊಂದು ನನ್ನ ಮಗಳಿಗೆ ಅಧಿಕಾರ ಅವಳು ಹಾಕವಳೆ ಓಣೆ ಅವಳು ಕೇಳೋಣೆ, ಕಾನೂನು ರೀತಿಲಿ ಮಾತಾಡ್ನೆ ನೀನು, ಇಲ್ಲಿ ಬಂದು ನಮ್ಮ ಕುಟ್ಟೆ ನಡ್ಕೊಂಡು ಹೋಗು ಅಂತ ಅಂದ್ಲಂತೆ. ಲಾಯರ್ ಕಟ್ಕೊಂಡು ನಾನು ಹೋರಾಡ್ತೀನಿ, ನಿಮ್ಗೆ ಒಂದು ರೂಪಾಯಿ ಸಿದ್ದಂಗೆ ಮಾಡ್ತೀನಿ ಅಂತ ಚಾಲೆಂಜ್ ಕಟ್ಟಿದಾಳಂತೆ ಕನಕ. ಅಲ್ಲ ಅಪ್ಪನ ದುಡ್ಡು ಮಗಳಿಗೆ ಬರ್ದಂಗಿದ್ದದ, ಅವ್ನ ಮಾತು ಕಟ್ಕೊಂಡು ಆಡ್ತಿರಲ್ಲ ಅವಳು. ಯಾರು ಚಾಡಿಯ ಕೊಡಕ್ಕೆ ಹೋಗಿದ್ರು ನಿಮಗೆ? ಹ್ಞೂ ಹೇಳ್ಕೊಟ್ಟಿದಾರಂತೆ ಎಲ್ಲ ಚಾಡಿಯ. ಅಲ್ಲ ಕನಕ ನಾನು ಹೇಳೋದು ಒಂದು ಗೊತ್ತಾಗಕ್ಕಿಲ್ವಕ್ಕ ಅವಳಿಗೆ? ಲೋಪರ್ ಮುಂಡೆಗೆ ನನಗೆ ಒಲ್ಲರ್ತನ ಮಾಡೋದ್ಲಲ್ಲ, ಬಾಡ್ನ ಹೆಸ್ರು ಮಾಡ್ಕೊಂಡು ಹಸಿಟ್ಟುಂಡು ಹಬ್ಬಕ್ಕೆ ಉಸ್ಕೊಂಡ್ಲಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ನನ್ನ ಮಗ ನಮ್ಮವ್ವನ ತೊಳ್ಬಿಡು ಮನೆದ ಹಚ್ಕೆ ಅಂತ ಹೇಳ್ಬಿಟ್ಟಿದ್ನ.
ಅಲ್ಲ, ಇವ್ನು ಇವಳಿಗೆ ಆಟ ಮಾಡ್ಕೊಟ್ನಲ್ಲ, ಅದಕ್ಕೆ ಅವು ಅದುವಾಗಿ ದುಡ್ಡು ಕಾಸು ಆಯ್ತಲ್ಲ, ಇನ್ಯಾಕೆ ಬೇಕು ಇವ್ರು ಯಾರು ಅಂತ ಅಂತಿಲ್ಲಲ್ಲ, ಅದಕ್ಕೆ ಹಾಕು ಕೇಸ. ಅವಳು ಚಿನ್ನೋಗಂದ್ಲು, ಅಜ್ಜಿ ನೀನು ಚೆನ್ನಾಗಿದ್ದಲ್ಲ, ಹೋಲಿ ಬಿಡು ಅಜ್ಜಿನಾರು ನೋಡ್ಕೊತಾಳೆ ಅಂತ ನಾನು ಸುಮ್ಮನಿದ್ದೆ ಕಣಜ್ಜಿ, ಇಲ್ಲ ನಾನು ಯಾವತ್ತೂ ಕೇಸ್ ಹಾಕನು ಅಂತ ಅಂದ್ಲು. ನೀನು ಇಷ್ಟ ಕಣವ, ನೀನು ಇಷ್ಟು ಬಿಟ್ಟಿದ್ದು ಹಾಕೊಂಡ್ರೆ ತಕೋ, ಈಗಲೂ ಏನು ಬೇಡ ಕೇಳ ನಾನು ಒಂದೇ ನೋಟಿಸ್ ಕಳ್ಸವಳೆ. ತಕೊಳ್ಳ ಹಾಕು, ತಕೊಳ್ಳಿ ಸುಮ್ಕಿರಕ, ತಕಬೇಕು ಕಣ, ತಕಬೇಕು ಕ ಸುಮ್ಕಿರು, ಇಲ್ದ್ರ ಸರ್ ಬರಕಿಲ್ಲ. ಅವಳು ತಾವು ಭಾಳ ದೂರಾಂಕರ ಜಾಸ್ತಿ ಆಗ್ತದೆ ಅವನಿಗೂ ಮಗಳಿಗೂ. ಬೋಗಳೋಳು ಅವ್ರು ಹೋಗ್ಬಿಟ್ಟು ಸಟಿ ಹೇಳಕ್ಕಾಯ್ತಿತ್ತಿಲ್ವಾ ಹೇಳಕ್ಕಾಯ್ತಿತ್ತಿಲ್ವಕ? ಏ ಇಕ್ಕೋ ಅಮ್ಮನ್ಗೆ, ಎಲ್ಲೋದಳು ಇಕ್ಕೊಡು ಪಾಪ, ಎಲ್ಲಿ ಕಳ್ಸ್ಬಿಟ್ಟಿಯ ಅಮ್ಮನ ಅಂತ ಹೇಳಕ್ಕೆ ಅಷ್ಟು ಇದಿತ್ತಿತ್ತಿಲ್ವ, ತಲೀತಿತ್ತಿಲ್ವ ಅವಳಿಗೆ, ತಲೀತಿತ್ತಿಲ್ವ ಹೇಳು. ಅವ್ಳು ಸಣ್ಣ ಎತ್ತಿ ಬೈಲ್ ಮುನ್ನಾಕ ಅಂದವರು ಅವಳೇ ಸರಿಯಾ ಅದಾಯ್ತಿತ್ತ. ಇವತ್ತು ಬಂದವಳು ನೋಡು ಜಗಳಕ್ಕೆ ಬೀಳಕ್ಕೆ. ನಾನು ಕೂಡ ಜಗಳಕ್ಕೆ ಬೀಳಂತದ ಅವಳಿಗೆ ಏನಕ್ಕಾಯ್ತದು, ಅವಳ್ದೇನಿದದು? ಇಲ್ಲ ನನ್ನ ಜೊತೆ ಮಾತಾಡ್ಬೇಕು ಅನ್ನೋ ರೂಲ್ಸೇ ಇಲ್ಲ ಅವಳು. ಯಾಕೆ ಮಾತಾಡಲ್ಲ ಅನ್ಕೊಟ್ಟೆ? ಲೋಪರ್ ಮುಂಡೆ ಲೋಪರ್ ಮುಂಡೆ ಯಾವ ಥರ ಆಡ್ತಾಳೆ ಗೊತ್ತಕ್ಕ, ಯಾವ ಥರ ಆಡ್ತಾಳೆ ಅತ್ತಿ ಬೇಯ್ತದ ಹಂಗೆ ನನಗೆ ಅವಳು ಆಡೋದು ನೋಡಿದ್ರೆ. ಕಳ್ಸೊಳ್ತಾನೀಗ ಸುಮ್ಮನೆ ಇದ್ದು ಬಿಡು, ಎಲ್ಲ ತಕತಾಳ ತಕಳ, ಅಪ್ಪನ ಗುರ್ತು ಮಗಳು ತಕಲ್ದಾನೆ ಇದ್ದಾಳೆ, ಯಾಕೆ ತಲೆ ಕೆಡ್ಸ್ಕೊಂಡೆ? ಏಯ್ ನೋಡಲಿ, ನಾವು ಇತ್ತಾಗ ಅಡ್ಗೆನಾದಷ್ಟು ಹೆಂಗೆ ಕೂತಾಳೆ ಕಿಲ್ಲೆ ಪಟಪಟ್ನೆ. ಹ್ಞೂ ಕೇಳ್ತೇವನಿ ಕಣಜ್ಜಿ, ಕಲಿಯೋದು ಯಾವಾಗ? ಮಾತಾ ಬರೀ ಬಾಯಲ್ಲಿ ಮಾತಾಡೋದಲ್ಲ ಕಣವ, ಕೆಲಸ ಮಾಡಿ ತೋರಿಸ್ಬೇಕು. ಕೇಳು ಕೇಳು ಪಟಪಟ್ನೆ ಕೇಳು, ಕಲ್ತ್ಕೋಬೇಕು ಅವೆಲ್ಲ ನಮ್ಮ ಮಕ್ಕಳು. ಇವಳೊಬ್ಳು ಊರದ್ರೊಳಗೆ ಕುಪ್ಪಕ್ಕೆ ಬಂದವಳೆ ಇಲ್ಲಿ. ಪಟಪಟ್ನೆ ಮಾಡು ಕೆಲಸ, ಎಣ್ಣೆಂಗ್ಸು ಹೆಂಗೆ ತಟ ತಟ ಅನ್ಬೇಕು ಗೊತ್ತಾ? ಹ್ಞೂ ನಿನ್ನಂಗೆ ಎಮ್ಮೆ ಕೊಂಡಂಗೆ ಆಡಿದ್ರೆ ಅದದ. ಹ್ಞೂ ಮಾಡು ಮಾಡು ಬಂಗವ ಪಟಪಟ್ನೆ. ಲಾ ಹೊಡೆಕ್ ಬಿಡು, ಲಾ ಹೊಡೆಕೆ ಹೆಂಗೆ ಹೊಡಿತಾಳೆ ಅಂತ ಈ ಕೆಲಸ ಅದದಾಗ ತಿಗ ಬಗ್ಸ್ ಕೆಲಸ ಮಾಡಕ್ಕಾಗದ್ ನೋಡು, ಹೆಂಗೆ ಸಾವಣ ಕರಿತಾಳೆ ಬಗ್ಸು ನಡುವ ಎದ್ದು ನಿಂತ್ಕೊಂಡು ಬಕ್ಕೊಂಡು ಕೀಳು ಕಳೆಯ, ಕೂತ್ಕೊಂಡಲ್ಲ ಒದ್ದಾಡೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.